ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾತನಾಡುವಂಥ ಸಂದರ್ಭದಲ್ಲಿ ದೇವೇಗೌಡರು ಯಾರು ಒಕ್ಕಲಿಗರದ ಒಕ್ಕಲಿಗರ ನಾಯಕರಿದ್ದಾರೆ, ಅವರನ್ನ ತುಳಿತಾ ತುಳಿದ್ರು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಎಡ ಬಲ ಎಲ್ಲ ಕುಳಿತಿದಾರಲ್ಲ, ಅವ್ರನ್ನ ಅಷ್ಟು ಎತ್ತರಕ್ಕೆ ಬೆಳೆಸ್ತವ್ರು ಯಾರು? ನೀವು ಬೆಳೆಸಿದ್ರಾ? ದೇವೇಗೌಡರು ಸಾಹೇಬರು, ಜನತಾದಳದ ನಾಯಕರು, ಜನತಾದಳದ ಕಾರ್ಯಕರ್ತರು. ಇವತ್ತು ನಮ್ಮ ನಾಯಕರೊಬ್ರು ಇದ್ದರು, ದಿವಂಗತ ಶಂಕರಲಿಂಗೇಗೌಡರು. ಅವ್ರು ಹೇಳೋರು, ಶಾಸಕನಾಗಬೇಕು ಅಂತ ಆಸೆ, ಶಾಸಕನಾದ್ಮೇಲೆ ಮಂತ್ರಿ ಆಗಬೇಕು ಅಂತ ಆಸೆ, ಮಂತ್ರಿ ಆದಮೇಲೆ ಮೇಯ್ಬೇಕು ಅಂತ ಆಸೆ, ಅವ್ರದೇ ಆದಂಥ ದಾಟಿನಲ್ಲಿ ಹೇಳೋರು. ಹಾಗೆ ನನಗೆ ಯಾವುದೋ ಒಳ್ಳೆ ಖಾತೆ ಕೊಟ್ಟಿಲ್ಲ, ಬೇರೆ ಬೇರೆ ಕಾರಣಗಳನ್ನು ಇಟ್ಕೊಂಡು ಪಕ್ಷದ ಕಾರ್ಯಕರ್ತರಿಗೂ ದ್ರೋಹ ಮಾಡಿ ಬೇರೆ ಪಕ್ಷಕ್ಕೆ ಹೋದಂಥ ಕೆಲವರು ನಾಯಕರುಗಳನ್ನ ಇಟ್ಕೊಂಡು ನೀವು ಮಾತಾಡ್ತಾ ಇದ್ದೀರಲ್ಲ, ನಿಮ್ಮನ್ನು ಸಿದ್ದರಾಮಯ್ಯ ಒಂದು ವ್ಯಕ್ತಿಯಲ್ಲ, ಶಕ್ತಿ ಅಂಥೇಳಿ ರಾಜ್ಯಕ್ಕೆ ಗುರುತಿಸ್ತವ್ರು ಯಾರು ಸ್ವಾಮಿ? ದೇವೇಗೌಡರು ಸಾಹೇಬ್ರನ್ನ ಮುಖ್ಯಮಂತ್ರಿ ನೀವು ಮಾಡಿದ್ರ? ಈ karnataka ರಾಜ್ಯದ ಜನ ಮಾಡಿದ್ರು.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ದರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.